ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮೊಂದಿಗಿದ್ದಾರೆ Insights IAS ನ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸ್ವಾಭಿಮಾನಿ ಬಳಗದ ಖಜಾಂಚಿಗಳಾದಂಥ ಎಸ್ ಶರತ್ ಕುಮಾರ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಸರ್, ಹೆಂಗಿದ್ದೀರಿ ಸರ್?
ನಮಸ್ಕಾರ. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಓಕೆ.
ಏನು ಸರ್, ಇವತ್ತು ನಿಮ್ಮೊಂದಿಗೆ ನಾವು ಚರ್ಚೆ ಮಾಡಬೇಕಾದ ವಿಷಯ ಏನಂದ್ರೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳ ಬಗ್ಗೆ ಮಾತಾಡಬೇಕು ಸರ್. ಅಧಿಕಾರ ಅವಧಿ ಮುಗಿದು 4 ವರ್ಷ ಆಯ್ತು ಜನಪ್ರತಿನಿಧಿಗಳದ್ದು, ಇದ್ರ ಬಗ್ಗೆ ನೀವೇನಂತೀರಿ?
ಹೌದು, ನಿಜ. ನೀವು ಹೇಳ್ತಾ ಇರೋದು 2016ರಲ್ಲಿ ಲಾಸ್ಟು ಎಲೆಕ್ಷನ್ ನಡೆದಿದ್ದು,
ಚುನಾವಣೆ ನಡೆದಿದ್ದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ.
ಹೌದು, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಂತ ಏನು ಹೇಳ್ತಾ ಇದ್ದೀರಾ, ಅದು ಈಗ 9 ವರ್ಷಗಳ ಕಾಲ ಆಯಿತು. ಈಗ ಸರ್ಕಾರ ಯಾಕೆ ಎಲೆಕ್ಷನ್ಸ್ ಮಾಡ್ತಾ ಇಲ್ಲ, ಚುನಾವಣೆ ನಡೆಸ್ತಾ ಇಲ್ಲ ಅನ್ನೋದು ಎಲ್ಲರೂ ಇರುವಂಥ ಒಂದು ಗೊಂದಲ.
ಹೌದು, ಗೊಂದಲ. ಹೌದು
ಓಕೆ, ಇದರದ್ದು ಅಭಿಪ್ರಾಯ ಏನು ಅಂತಂದ್ರೆ, ಏನಾಗಿರ್ಬೋದು ಕಾರಣ ಅಂತಂದ್ರೆ, ಒಂದು ಒಳ ಮೀಸಲಾತಿ ಗೊಂದಲ ಇರ್ಬೋದು.
ಹೌದು, ನಾಗಮೋಹನ್ ದಾಸ್ ಕಮಿಟಿ ಒಳ ಮೀಸಲಾತಿ ಗೊಂದಲ,
ಹೌದು. ಇನ್ನೊಂದು ಈ ಕ್ಷೇತ್ರನ ಪುನರ್ವಿಂಗಡಣೆ ಮಾಡಬೇಕು ಅಂತ, ಡಿಲಿಮಿಟೇಷನ್.
ಡಿಲಿಮಿಟೇಷನ್ ಸರ್. ಹೌದು ಹೌದು,
ಮತ್ತೆ ಇನ್ನೊಂದು ಏನು ಪ್ರಾಬ್ಲಮ್ ಆಗ್ತಾ ಇದೆ, ಈಗ ನೀವು ಒಂದು 3-4 ಎಕ್ಸಾಂಪಲ್ ತಗೊಂತೀನಿ. ಅಣ್ಣಿಗೇರಿ ಅಂತ ಇದೆ, ಹೌದು, ನಮ್ಮ ಹೊನ್ನಾಳಿ ತಾಲೂಕಲ್ಲಿ ನ್ಯಾಮತಿ ಅಂತ ಹೊಸ ತಾಲೂಕು ಇದು ಆಯ್ತು.
ಹೊಸ ತಾಲೂಕು ಘೋಷಣೆ ಆಯ್ತು. ಹೌದು, ಅಣ್ಣಿಗೇರಿ ಧಾರವಾಡ.
ಆಮೇಲೆ ಲಕ್ಷ್ಮೀಶ್ವರ ಅಂತ ಗದಗ್ದು.
ಹೌದು, ಗದಗ್ದು.
ಸೊ ಈ ಮೂರು ಈ ಟೈಪ್ ಹಲವಾರು ಹೊಸ ತಾಲೂಕುಗಳು ಮಾಡ್ತಾ ಇದ್ದಾರೆ.
ಹೌದು.
ಓಕೆ, ಆದ್ರೆ ಹೊಸ ತಾಲೂಕು ಮಾಡಕ್ಕೆ ಇಷ್ಟು ವರ್ಷ ಬೇಕಾ ಅನ್ನೋದು ನಮ್ಮ ಕ್ವಶನ್ಸ್.
ಅಂದ್ರೆ ಹೊಸ ತಾಲೂಕುಗಳಿಗೆ ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ, ಅಲ್ಲಿ ಜನಪ್ರತಿನಿಧಿಗಳು ಇಲ್ಲ ಅಂತ ನಿಮ್ಮ ಅಭಿಪ್ರಾಯ?
ಇಲ್ಲ, ಆಡಳಿತ ಅಧಿಕಾರಿಗಳು ಆಲ್ರೆಡಿ ಇದ್ದಾರೆ, ಆದ್ರೆ ಮೂಲಭೂತ ಸೌಕರ್ಯಗಳನ್ನ ಆ ತಾಲೂಕಿಗೆ ಕೊಡ್ತಾ ಇಲ್ಲ ಅಂತ ನನ್ನ ಒಂದು ಬಲವಾದ ನಂಬಿಕೆ.
ಓಹೋ ಸರ್, ನೋಡಿ, ಈಗ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಚುನಾವಣೆ ನಡೆದ 9 ವರ್ಷ ಆಯ್ತು.
ಹೌದು.
ಸೊ ಎಲ್ಲ ಅಧಿಕಾರ ಶಾಸಕರ ಬಳಿ ಕೇಂದ್ರೀಕೃತವಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು. ನೋಡಿ, ಈಗ ತಾಲೂಕ್ ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯತಿ ಆಗಲಿ ಈಗ 9 ವರ್ಷಗಳ ಕಾಲ ವಿಳಂಬ ಆಗಿರೋ ಕಾರಣ ಏನು ಅಂತಂದ್ರೆ, ಕಾಲಹರಣ ಮಾಡಿದ್ದಾರೆ, ಆದ್ರೆ ಶಾಸಕರ ಹತ್ರನೇ ಎಲ್ಲರೂ ಹೋಗ್ಬೇಕು.
ಕಾಲಹರಣ ಮಾಡಿದಾರೆ ಅವರು. ಓಹೋ,
ಜನಪ್ರತಿನಿಧಿಗಳು ಜನಸಾಮಾನ್ಯರಿಗೆ ಜನ ಪ್ರತಿನಿಧಿಗಳಾಗ ಅವಕಾಶಗಳನ್ನ ಕಿತ್ಕೊಳ್ತಾ ಇದ್ದಾರೆ, ಅವ್ರಿಗೆ ಸಿಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇವರು ಡಿಲೇ ಮಾಡ್ತಾ ಇದ್ದಾರೆ, ಇಲ್ಲ ವಿಳಂಬ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೊಂಡಿರೋದು ಒಂದು.
ಅಂದ್ರೆ ಅಂದ್ರೆ ವಿಕೇಂದ್ರೀಕರಣದ ಬದಲಾಗಿ ಎಲ್ಲ ಅಧಿಕಾರ ಶಾಸಕರ ಬಳಿ ಕೇಂದ್ರೀಕೃತವಾಗ್ಲಿ ಅನ್ನೋದು ಸರ್ಕಾರದ ಉದ್ದೇಶ.
ಈಗ ಏನಾಗತ್ತೆ, ತಾಲೂಕ್ ಪಂಚಾಯತಿ ಆಗ್ಲಿ ಜಿಲ್ಲಾ ಪಂಚಾಯತಿ ಆಗ್ಲಿ ಜನಸಾಮಾನ್ಯರಿಗೆ ಜನಪ್ರತಿನಿಧಿಗಳಾಗಿ ಮಾಡಿದ್ರೆ ಶಾಸಕರ ಹತ್ರ ಹೋಗೋ ಒಂದು ಅವಕಾಶಗಳು ಇರಲ್ಲ.
ಹೌದು,
ಸ್ಥಳೀಯವಾಗಿ ಅವರೇ ಪರಿಹಾರನ ಕೊಟ್ಬಿಡ್ತಾರೆ. ಯಾರು?
ನಿಜವಾಗ್ಲೂ ಸರ್.
ಜನಸಾಮಾನ್ಯರು. ಓಕೆ, ಅವ್ರನ್ನ ಪ್ರತಿನಿಧಿಗಳಾದ್ರೆ ಏನು, ಈಗ ನಮಿಗೂ ನಿಮಗೂ ಗೊತ್ತಿರತ್ರಿ, ಏನು ಸ್ಥಳೀಯವಾಗಿ ರೂಟ್ ಲೆವೆಲ್ ಅಲ್ಲಿ ಏನಿರತ್ತೆ ಕಷ್ಟ ಸುಖ ಅನ್ನೋದು.
ಜನಪ್ರತಿನಿಧಿಗಳು. ಹೌದು
ಈಗ ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಏನಕ್ಕೆ ಮಾಡಿರ್ತಾರೆ?
ಹೌದು, ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಲಿ ಅಂತ ಮಾಡೋದು.
ಪರಿಹಾರ ಅವರೇ ಮಾಡಬೇಕು. ಇಲ್ಲಿ ಹೋಗಿ ಶಾಸಕರಾಗ್ಲಿ ಮತ್ತೆ ಇನ್ನೊಬ್ರಾಗ್ಲಿ ಹೋಗಿ ಮಾಡಕ್ಕಾಗಲ್ಲ.
ಅಂದ್ರೆ
ಬಟ್ ಇವರು ಅದನ್ನ ಕೇಂದ್ರೀಕೃತ ಮಾಡ್ಕೊಂಡಿದ್ದಾರೆ ಶಾಸಕರು. ಯಾಕೆ ಅಂತಂದ್ರೆ ಇವ್ರುಗಳು ತಾಲೂಕ್ ಪಂಚಾಯತಿ ಆಗ್ಲಿ ಮತ್ತೆ ಜಿಲ್ಲಾ ಪಂಚಾಯತಿ ಆಗ್ಲಿ ಜನಸಾಮಾನ್ಯರು ಇವ್ರ ಹತ್ರ ಹೋಗ್ಲಿಲ್ಲಿದ್ರೆ ಇವರ ಒಂದು ಅಧಿಕಾರನ ನಾವು ತೋರಿಸ್ಕೊಳ್ಬೋದಲ್ಲ, ಅಂದ್ರೆ ದರ್ಪ ದೌಲತ್ತುಗಳು ನಾವು ಹೇಗ್ ನಡೆಸ್ತೀವಿ, ಏನ್ ಮೇಲ್ತೀವಿ, ಇವ್ರ ಮೇಲೆ ಒಂಥರ ಅಧಿಕಾರ ಮಾಡೋದು, ಅಧಿಕಾರ ಚಲಾಯಿಸೋದು.
ಅಧಿಕಾರ ದರ್ಪ ದೌಲತ್ತು. ಅಧಿಕಾರ ಚಲಾಯಿಸೋದು.
ಓಕೆ, ಹಾಗೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮನವಿ ಏನು ಅಂತಂದ್ರೆ, ಆದಷ್ಟು ಬೇಗ ಜನಸಾಮಾನ್ಯರಿಗೆ ಜನಪ್ರತಿನಿಧಿಗಳಾಗಿ ಕೊಡೋ ಒಂದು ಅವಕಾಶ, ಚುನಾವಣೆಯನ್ನ ಸರ್ಕಾರ ಕಿವಿ ಒಡ್ಡಿ ಅವರಿಗೆ ಕರೆ ಕೊಡಬೇಕು. ಆದಷ್ಟು ಬೇಗ ಚುನಾವಣೆಗಳು ನಡಿಬೇಕು. ಈ ಅಧಿಕಾರ ಅನ್ನೋದು ವಿಕೇಂದ್ರೀಕರಣ ಆಗಬೇಕು, ಜನಸಾಮಾನ್ಯರಿಗೂ ಮುಟ್ಟಬೇಕು ಅನ್ನೋ ಒಂದು.
ಅಂದ್ರೆ ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯ ಎಲ್ಲರಿಗೂ ತಲುಪಬೇಕು ಅನ್ನೋದು.
ಹೌದು, ಸಾಮಾಜಿಕ ನ್ಯಾಯ. ಈಗ ಅಂಬೇಡ್ಕರ್ ಹೇಳ್ದಂತೆ ಸಂಘಟನೆ, ಹೋರಾಟ, ಶಿಕ್ಷಣ ಅಂತಂದೆಲ್ಲ ಹೇಳ್ತಾರೆ ಅಂಬೇಡ್ಕರ್ ಅವರು. ಈಗ ಸರ್ಕಾರ ನಾವು ಅದನ್ನೇ ಫಾಲೋ ಮಾಡ್ತಾ ಇದೀವಿ, ಫಾಲೋ ಮಾಡ್ತಾ ಇದೀವಿ ಅಂತಿದ್ರೆ ಎಲ್ಲಿ ಫಾಲೋ ಆಗ್ತಾ ಇದೆ ಅನ್ನೋದು ನೀವ್ ಹೇಳಿ.
ಬರೀ ಬಾಯಿ ಮಾತಲ್ಲಿ ಘೋಷಣೆ ಮಾಡ್ತಿದ್ದಾರೆ.
ಹೌದು, ಬಾಯಿ ಮಾತಲ್ಲಿ. ಈಗ ಸಂವಿಧಾನದಲ್ಲಿ ಏನ್ ಹೇಳಿದಾರೆ, ಜನಸಾಮಾನ್ಯರಿಗೂ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳು ಸಿಗ್ಬೇಕು ಅನ್ನೋದನ್ನ ಸಂವಿಧಾನದಲ್ಲಿ ಹೇಳಿರೋದು.
ರಾಜಕೀಯ ಅಧಿಕಾರ ಸಿಗ್ಲೇಬೇಕು.
ಹೌದು, ರಾಜಕೀಯವಾಗಿ ಅಧಿಕಾರ ಸಿಗ್ಬಾರ್ದು ಅಂತ ಇವರು ಚುನಾವಣೆಗಳನ್ನ ಘೋಷಣೆ ಮಾಡ್ಲಿಲ್ದಂಗೆ, ಈಗ ನೋಡಿ ಎಕ್ಸಾಂಪಲ್ ಕಾರ್ಪೊರೇಟರ್ ಚುನಾವಣೆಗಳು ಏನಿದೆ ಅದನ್ನ ಬಹಳ ದಿನ ಆಯ್ತು, ಆಲ್ಮೋಸ್ಟ್ 9 ಇಯರ್ಸ್ ಆಯ್ತು ಅನ್ಸುತ್ತೆ, ಯಾರು ಕರ್ದಿಲ್ಲ ಇಲ್ಲಿ.
ಅದೇ ಸರ್, 2020ರಲ್ಲಿ BBMP election ಆಗಿತ್ತು.
ಹೌದು.
ಇವತ್ತಿಗೆ 5 ವರ್ಷ ಆಯ್ತು, ಬೆಂಗಳೂರು ಮಹಾನಗರ ಪಾಲಿಕೆ ಎಲೆಕ್ಷನ್ ಆಗಿಲ್ಲ.
ಹೌದು, ಬೆಂಗಳೂರು ಮಹಾನಗರ ಪಾಲಿಕೆ ಎಲೆಕ್ಷನ್ಸ್ ಯಾಕಾಗಿಲ್ಲ ಅಂತಂದ್ರೆ ಇಲ್ಲಿರೋಂಥ ಸ್ಥಳೀಯರು, ಈ ಸಣ್ಣ ಪುಟ್ಟ ಏನೇನು ಜನಸಾಮಾನ್ಯರು ಲೀಡರ್ ಅಂತ ಏನ್ ಅನ್ಸ್ಕೊಂತಾರೆ, ಈ ಬ್ಲಾಕ್ ಅಧ್ಯಕ್ಷರು, ಆ ಅಧ್ಯಕ್ಷರು, ಈ ಅಧ್ಯಕ್ಷರು ಎಲ್ಲರೂ MLA ಹತ್ರನೂ ಕೆಲಸ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಓಕೆ, ಇಲ್ಲಿ ಬರೋಂಥ ಫಂಡ್ಗಳು ಅವ್ರ ಹತ್ರ ಹೋಗಿರತ್ತೆ, ಅವ್ರು ಚಲಾಯಿಸ್ತಾರೆ. ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಅಲ್ಲಿ ಒಂದು ಭೇದ ಭಾವ ಭಾವನೆಗಳು ಬರುತ್ತೆ. ನಮ್ಮ ಹತ್ರ ನಮಗ್ ಮಾಡಿದ್ರೆ ನಾವು ಕೊಡೋಣ, ಏ ನಮಗೆ ಇವರು ಕೆಲಸ ಮಾಡಿಲ್ಲಪ್ಪ ನಾವ್ಯಾಕೆ ಇವ್ರಿಗೆ ನೋಡೋಣ ಅನ್ನೋ ಒಂದು ಭಾವನೆ ಬಹಳ
ವ್ಯಾಪಕವಾಗಿದೆ.
ವ್ಯಾಪಕವಾಗಿ ಬೆಳೀತಾ ಇದೆ. ಸೊ ಹಂಗಾಗಿ ಈ ನೋಡಿ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದಾರೆ, BBMP
ಅದನ್ನ ಒಡೆದು 5 ಪಾಲಿಕೆ ಮಾಡಿದ್ರು.
ಪಾಲಿಕೆ ಅಂತ ಮಾಡ್ತಾ ಇದ್ದಾರೆ. ಸೊ ಇದು ಬಂದ್ಮೇಲೆ ಆದ್ರೂ ನಮಗೆ ಬೇರೆ ಚುನಾವಣೆ ನಡೆಯುತ್ತೆ ಅಂತ ಅನ್ಸತ್ತೆ.
ಬೇಗ ಚುನಾವಣೆ ನಡೀಲಿ.
ಇಲ್ಲ ಅಂತಂದ್ರೆ ಪರಿಹಾರಗಳು ಸಿಗ್ತಾವು ಎಲ್ಲರಿಗೂ. ಅದರದ ಅಂತ ಅಂದ್ರೆ ಎಷ್ಟೋ ಗೊಂದಲಗಳಿದಾವೆ, ನಿಮ್ಗೆ ಗೊತ್ತಿಲ್ಲ. ಇವತ್ತು ಬಿಲ್ಡಿಂಗ್ ತಗೊಂಡಿರೋರಿಗೆ, ಸೈಟ್ ತಗೊಂಡಿರೋರಿಗೆ ಖಾತೆಗಳು ಆಗ್ತಾ ಇಲ್ಲ. ಈ ಖಾತಾ ಅಂತಂದು ಹೊಸ ತಗೊಂಡ್ಬಂದಿದ್ದಾರೆ. 2 ವರ್ಷ ಆಯ್ತು, 3 ವರ್ಷ ಆಯ್ತು, ಒಬ್ರಿಗೆ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಈ ರಿಜಿಸ್ಟ್ರೇಷನ್ ಕಾಸ್ಟ್ಗಳು ತುಂಬಾ ಜಾಸ್ತಿ ಆಗಿದೆ, 1% ಹೌದು.
ನೋಂದಣಿ ಮುದ್ರಾಂಕ ಶುಲ್ಕ ಜಾಸ್ತಿ ಆಗಿದೆ.
ಈಗ ನೋಡಿ ಸ್ಥಳೀಯವಾಗಿ ಈಗ ಒಂದು ಸರ್ಕಾರದ್ದು ತಪ್ಪೋ ಅಲ್ವೋ ಅನ್ನೋದು ನಾನು ಬೇರೆ ತರ ಚರ್ಚೆ ಮಾಡೋಣ. ಓಕೆ, ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ಜನಸಾಮಾನ್ಯರಿಗೂ ಅಧಿಕಾರ ಸಿಗೋ ಹಾಗೆ ಸರ್ಕಾರ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನೋಡ್ರಿ, ಈಗ ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ZP member ಎಷ್ಟು ಸ್ಟ್ರಾಂಗು, ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರ್ ಎಷ್ಟು ಸ್ಟ್ರಾಂಗು, ಎಷ್ಟೋ ಚುನಾವಣೆಗಳು ನಡೆದಿದವು. ಆದ್ರೆ ಚುನಾವಣೆಯಲ್ಲಿ ಯಾರು ಬೇಕು ಯಾರು ಬೇಡ ಅಂತ ಡಿಸಿಷನ್ ಫ್ಯಾಕ್ಟರ್, ಅಂದ್ರೆ ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಗೆಲ್ಲಿಸಬಾರ್ದು ಅನ್ನೋದು ZP ಕೈಯಲ್ಲಿರುತ್ತೆ. ಒಂದು ತಾಲೂಕಲ್ಲಿ 3 ರಿಂದ 4 ZPಗಳು ಇರ್ತಾರೆ. ಎಕ್ಸಾಂಪಲ್ ಎಲ್ಲಾ ಚುನಾವಣೆಗಳು ನೋಡಿದ್ರಿ ನೀವು. ಆದ್ರೆ ಒಬ್ಬ ZP ಕೈಯಲ್ಲಿ 15,000 ಓಟ್ಗಳು ಇರ್ತಾವ.
Deciding factor.
Deciding factor. ಈಗ ನೀವು ನಾಳೆ MLA ಆಗ್ಬೇಕು ಬೇಡ ಅನ್ನೋದು ಯಾರು ಡಿಸೈಡ್ ಮಾಡ್ತಾರೆ?
ಅಂದ್ರೆ ಸ್ಥಳೀಯವಾಗಿ ರಾಜಕಾರಣಿಗಳು ಮುಂದುವರಿಬೇಕು, ಸ್ಥಳೀಯ ಮಟ್ಟದಲ್ಲಿ ಎರಡನೇ ಹಂತದ ನಾಯಕರನ್ನ ಬೆಳೆಸ್ಬೇಕಂದ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ನಡಲೇಬೇಕು.
ಈಗ ಹೌದು, ನಡಿಲೇಬೇಕಲ್ವಾ? ಈಗ ಯಾರಿಗೆ ಪ್ರಾಬ್ಲಮ್ ಇದು? ಸರ್ಕಾರಕ್ಕೆ ಇದು ಗೊಂದಲ ಇದು. ಏನಕ್ಕೆ ಅಂತಂದ್ರೆ ಒಂದು ತಾಲೂಕ್ ಪಂಚಾಯತಿ ನಡೆಸಿಲ್ಲ, ಗ್ರಾಮ ಪಂಚಾಯತಿ ನಡೀದೆ, ಅವಾಗವಾಗ ನಡೀತಾ ಇರ್ತದೆ. ಆದ್ರೆ ಜಿಲ್ಲಾ ಪಂಚಾಯತಿ ನಡೀಲಿಲ್ಲ. ಓಕೆ, ಈಗ ಜಿಲ್ಲಾ ಪಂಚಾಯತಿ ನಡೆಸ್ಲಿಲ್ದಂಗೆ ನಾನು ಎಲೆಕ್ಷನ್ MLA election ಮಾಡ್ತೀನಿ ಅಂದಾಗ ಜಿಲ್ಲಾ ZP members ಅಂತ ನಾವೇನ್ ಕರಿತೀವಿ, ಯಾರು ನಿಂತ್ಕೋಬೇಕು ಅಂತ ಇರ್ತಾರೆ, ಓಕೆ, ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಾರಾ?
ನಡೆದೇ ಇಲ್ಲ ಸರ್. ಸಾಧ್ಯ ಇಲ್ಲ. ಮಾಡಲ್ಲ ಸರ್, ಮಾಡಲ್ಲ. ಅವರು ಕೂಡ ಆ ಮಟ್ಟದಲ್ಲಿ ಒಂದು ಪ್ರಭಾವನ ಹೊಂದಿರ್ತಾರೆ ಅವರು.
ಹೌದು,
ತಮ್ಮದೇ ಆದ ಪ್ರಭಾವನ ಹೊಂದಿರ್ತಾರೆ.
ಹೌದು. ಸೊ ಹಾಗಾಗಿ ಆದಷ್ಟು ಬೇಗ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನು ಅಂತಂದ್ರೆ, ಆದಷ್ಟು ಬೇಗ ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿನ ಚುನಾವಣೆನ ನೀವು ಕರೆ ಕೊಡಬೇಕು. ಆದಷ್ಟು ಬೇಗ ಅಧಿಕಾರವು ವಿಕೇಂದ್ರೀಕರಣ ಆಗಬೇಕು. ಈ ಕೇಂದ್ರೀಕೃತ ಆಗಿರುವಂತಹ ಒಂದು ಏನು ಗೊಂದಲ ಇದೆ, ಅದನ್ನ ನೀವು ಸಮಸ್ಯೆನ ಪರಿಹಾರ ಮಾಡಬೇಕು. ಇದು ನಮ್ಮ ಕಡೆಯಿಂದ ನಿಮಗೆ ಒಂದು ಮನವಿ ಅಂತ ಕೇಳ್ಕೊಳ್ತೀವಿ.
ವೀಕ್ಷಕರೇ, ನೋಡಿದಿಲ್ಲ, ಇಷ್ಟೊತ್ತು ನಮ್ಮೊಂದಿಗೆ Insights IAS ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶರತ್ ಕುಮಾರ್ ಅವರು ತುಂಬಾ ಅದ್ಭುತವಾದ ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳ ಬಗ್ಗೆ. ಆದಷ್ಟು ಬೇಗ, ನಮ್ಮ ಆಶಯ ಕೂಡ ಅಷ್ಟೇ, ಆದಷ್ಟು ಬೇಗ ಚುನಾವಣೆ ನಡೀಲಿ, ಅಧಿಕಾರ ವಿಕೇಂದ್ರೀಕರಣ ಆಗಲಿ, ಸಾಮಾಜಿಕರಣ ಅನ್ನೋದು ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಸಿಗ್ಲಿ. ಸರ್, ಇಷ್ಟೊತ್ತು ನಮ್ಮ ಜೊತೆ ಚರ್ಚೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಧನ್ಯವಾದಗಳು.
Thank you, thank you very much sir.